ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿಯ ಬಗ್ಗೆ ತಿಳ್ಕೊಳ್ಳೋಣ. ಈ ಪ್ರಶಸ್ತಿಯನ್ನ ತಗೊಳ್ಳೋರಿಗೆ ಏನೆಲ್ಲ ಸವಲತ್ತುಗಳು ಇರುತ್ತೆ ಅನ್ನುವಂಥ ಕುತೂಹಲ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಅದರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗೇನೆ ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಯಾರೆಲ್ಲ ತಗೊಂಡಿದ್ದಾರೆ, ಎಷ್ಟು ಜನಕ್ಕೆ ಈ ಪ್ರಶಸ್ತಿ ಬಂದಿದೆ ಅನ್ನೋದ್ರ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ಸಾಹಸ ಸಿಂಹ ಡಾಕ್ಟರ್ vishnuvardhan ಅವರಿಗೆ ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಕೊಡಬೇಕು ಅಂತ ಅವರ ಅಭಿಮಾನಿಗಳು ತುಂಬಾನೇ ಒತ್ತಾಯ ಮಾಡ್ತಾ ಇದ್ರು. ಸರ್ಕಾರಕ್ಕೆ ಪ್ರೆಷರನ್ನು ಕೂಡ ಹಾಕ್ತಾ ಇದ್ರು. ಏಕೆಂದ್ರೆ ಆ ವ್ಯಕ್ತಿಗೆ ಅದು ಸಲ್ಲಬೇಕಾದಂತಹ ಪ್ರಶಸ್ತಿ, ಆ ಪ್ರಶಸ್ತಿಗೆ vishnuvardhan ಅವರು ಸೂಕ್ತ ವ್ಯಕ್ತಿ ಅನ್ನೋ ಕಾರಣಕ್ಕೆ ತುಂಬಾ ಅಭಿಮಾನಿಗಳು ಇದ್ರ ಬಗ್ಗೆ ಧ್ವನಿಯನ್ನ ಎತ್ತಿದ್ರು. ಇದಕ್ಕೆ ಮಣಿದಂತ ಸರ್ಕಾರ ಡಾಕ್ಟರ್ ಸಾಹಸಸಿಂಹ vishnuvardhan ಅವರಿಗೆ ಮತ್ತೆ ಹಿರಿಯ ನಟಿಯಾದಂತಹ ಬಿ ಸರೋಜಾದೇವಿ ಅವರಿಗೆ, ಅವರು ಇತ್ತೀಚೆಗೆ ನಮ್ಮನ್ನ ಅಗಲಿ ಹೋದ್ರು. ಅವರ ಸಾಧನೆಯನ್ನು ಕೂಡ ಕಂಡು vishnuvardhan ಅವರಿಗೆ ಮತ್ತೆ ಬಿ ಸರೋಜಾದೇವಿ ಅವರಿಗೆ ಇಬ್ಬರಿಗೂ ಕೂಡ ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಘೋಷಣೆ ಮಾಡಿದೆ. ಆದರೆ ಈ ಪ್ರಶಸ್ತಿಯನ್ನ ನವೆಂಬರ್ ಒಂದನೇ ತಾರೀಕು ಕನ್ನಡ ರಾಜ್ಯೋತ್ಸವದ ದಿನ ಕೊಡಲಾಗುತ್ತೆ. ಅದನ್ನ ಅವರ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ವ್ಯಕ್ತಿಗಳು ಹೋಗಿ ಅದನ್ನ ಕಲೆಕ್ಟ್ ಮಾಡ್ಕೊತಾರೆ. ಸ್ನೇಹಿತರೆ, ಈಗ ನಾವು ಯಾರಿಗೆಲ್ಲ ಬಂದಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ, ಇದುವರೆಗೂ ಕೂಡ ಹತ್ತು ಜನಕ್ಕೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಕೊಡಲಾಗಿದೆ. ಈಗ ಡಾಕ್ಟರ್ vishnuvardhan ಮತ್ತು ಬಿ ಸರೋಜಾದೇವಿ ಅವರಿಗೆ ಅದು ತಲುಪಿದ ಮೇಲೆ ಹನ್ನೆರಡು ಜನಕ್ಕೆ ಕರ್ನಾಟಕ ರತ್ನ ಪ್ರಶಸ್ತಿ ಸಿಕ್ಕಿದ ಹಾಗೆ ಆಗುತ್ತೆ. ಇನ್ನು ಆ ಹತ್ತು ಜನ ಯಾರು ಅನ್ನೋದನ್ನ ನಾನು ಮುಂದೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಈ ಒಂದು ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ತಗೊಂಡವ್ರಿಗೆ ಅದರಲ್ಲಿ ಏನೆಲ್ಲ ಇರುತ್ತೆ, ಏನೆಲ್ಲ ಸಿಗುತ್ತೆ ಅನ್ನೋದನ್ನ ನೋಡೋಣ. ಸ್ನೇಹಿತರೆ, ಈ ಕರ್ನಾಟಕ ರತ್ನ ಪ್ರಶಸ್ತಿ ಅಂದ್ರೆ ಇಲ್ಲಿ ಒಂದು ಗೋಲ್ಡ್ ಮೆಡಲ್ ಇರುತ್ತದೆ. ಇದು ಐವತ್ತು ಗ್ರಾಂ ತೂಕದ ಗೋಲ್ಡ್ ಮೆಡಲ್ ಆಗಿರುತ್ತೆ. ಒಂದು ಉಲ್ಲೇಖ ಪತ್ರ ಇರುತ್ತೆ, ಮತ್ತೆ ಸ್ಮರಣಿಕೆ ಕೂಡ ಇರುತ್ತೆ, ಹಾಗೆ ಒಂದು ಶಾಲ್ ಇರುತ್ತೆ, ಹಾಗೆ ಅದಕ್ಕೆ ದುಡ್ಡು ಕೂಡ ಕೊಡ್ತಾರೆ ಅನ್ನುವಂತಹ ಮಾಹಿತಿ ಇದೆ. ಅದರ ಬಗ್ಗೆ ಯಾವುದೇ ನಿಖರತೆ ಇಲ್ಲ. ಇದರ ಹೊರತಾಗಿ ಈ ಒಂದು ಕರ್ನಾಟಕ ರತ್ನ ಪ್ರಶಸ್ತಿ ಬಂದಾಗ ಪ್ರಶಸ್ತಿ ಪಡೆದವರಿಗೆ ವಿಶೇಷವಾದಂತಹ ಸವಲತ್ತು ಅಂತ ಏನೂ ಕೂಡ ಇರೋದಿಲ್ಲ. ಸಾಹಸಸಿಂಹ ಡಾಕ್ಟರ್ vishnuvardhan ಹಾಗೂ ಬಿ ಸರೋಜಾದೇವಿ ಅವರ ಫ್ಯಾಮಿಲಿ ಅವರು ಈ ಪ್ರಶಸ್ತಿಯನ್ನ ಸ್ವೀಕರಿಸ್ತಾರೆ. ಹಾಗಾದ್ರೆ ಯಾರ್ಯಾರಿಗೆ ಈ ಒಂದು ಪ್ರಶಸ್ತಿ ಇದುವರೆಗೂ ಬಂದಿದೆ ಅಂತ ನೋಡೋದಾದ್ರೆ, ಇಲ್ಲಿವರೆಗೂ ಈ ಪ್ರಶಸ್ತಿಯನ್ನ, ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ತಗೊಂಡಿರುವಂತಹ ಆ ಹತ್ತು ಜನ ಸಾಧಕರು ಯಾರು ಅನ್ನೋದನ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ, ಕರ್ನಾಟಕ ಸರ್ಕಾರ ಕೊಡುವ ಈ ಒಂದು karnatakaratna ಪ್ರಶಸ್ತಿಯನ್ನ ಇದುವರೆಗೂ ಹತ್ತು ಜನ ಸಾಧಕರಿಗೆ ನೀಡಿ ಗೌರವವನ್ನು ಕೊಟ್ಟಿದ್ದಾರೆ, ಅವರಿಗೆ ಗೌರವಿಸಲಾಗಿದೆ. ಮೊಟ್ಟ ಮೊದಲ ಪ್ರಶಸ್ತಿಯನ್ನ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ರಾಷ್ಟ್ರಕವಿ kuvempu ಅವರಿಗೆ karnatakaratna ಪ್ರಶಸ್ತಿಯನ್ನ ಕೊಡಲಾಗುತ್ತೆ. ಅದಾದ್ಮೇಲೆ ಡಾಕ್ಟರ್ rajkumar ಅವರಿಗೆ ಈ ಪ್ರಶಸ್ತಿಯನ್ನ ಕೊಡಲಾಗುತ್ತೆ. ಇನ್ನು ರಾಜಕಾರಣಿಯಾದಂತಹ ಎಸ್ ನಿಜಲಿಂಗಪ್ಪ ಅವರಿಗೆ, ಮತ್ತೆ ವಿಜ್ಞಾನಿಯಾಗಿದ್ದಂತಹ ಸಿ ಎನ್ ಆರ್ ರಾವ್ ಅವರಿಗೆ, ವೈದ್ಯಕೀಯ ಕ್ಷೇತ್ರದಿಂದ drdevishetty ಅವರಿಗೆ, ಮತ್ತೆ ಮಹಾನ್ ಗಾಯಕರಾಗಿರುವಂತಹ ಭೀಮಸೇನ ಜೋಶಿ ಅವರಿಗೆ, ಮತ್ತೆ ತುಮಕೂರು ಸಿದ್ಧಗಂಗಾ ಮಠದ ನಡೆದಾಡುವ ದೇವರುಗಳು ಅಂತಲೇ ಜನಗಳು ಕರೀತಾ ಇದ್ದಂತಹ, ಆರಾಧಿಸ್ತಾ ಇದ್ದಂತಹ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳವರಿಗೆ, ಮತ್ತೆ ಶಿಕ್ಷಣ ಮತ್ತು ಸಾಹಿತ್ಯ ಕ್ಷೇತ್ರದ ಕೊಡುಗೆಗಾಗಿ ಜವರೇಗೌಡ ಅವರಿಗೆ, ಸಮಾಜದ ಸೇವೆಗಾಗಿ ಡಾಕ್ಟರ್ virendraheggade ಅವರಿಗೆ ಈ ಪ್ರಶಸ್ತಿಯನ್ನ ಕೊಡಲಾಗಿದೆ. ಇನ್ನು ಕಳೆದ ಬಾರಿ ಅಪ್ಪು ಅವರಿಗೆ ಮರಣೋತ್ತರ ಕರ್ನಾಟಕ ಪ್ರಶಸ್ತಿಯನ್ನ ಕೊಡಲಾಗಿದೆ. ಇಷ್ಟು ಜನಕ್ಕೆ ಇದುವರೆಗೂ ಬಂದಿದೆ. ಈಗ vishnuvardhan ಮತ್ತೆ ಬಿ ಸರೋಜಾದೇವಿ ಅವರನ್ನ ಸೇರ್ಕೊಂಡ್ರೆ ಮತ್ತೆರಡು ಮರಣೋತ್ತರ ಕರ್ನಾಟಕ ಪ್ರಶಸ್ತಿಗಳು ಸಿಕ್ಕಿದ ಹಾಗೆ ಆಗುತ್ತೆ. ಒಟ್ಟಾರೆಯಾಗಿ ಹನ್ನೆರಡು ಜನಕ್ಕೆ karnatakaratna ಪ್ರಶಸ್ತಿಯನ್ನ ನೀಡಿ ಗೌರವಿಸದಂತೆ ಆಗುತ್ತದೆ. ಸ್ನೇಹಿತರೆ, vishnuvardhan ಅವರಿಗೆ ಈ karnatakaratna ಪ್ರಶಸ್ತಿ ಸಿಗ್ತಾ ಇರೋದು ತುಂಬಾನೇ ಖುಷಿ ಪಡುವಂತ, ಖುಷಿ ಕೊಡೋ ಅಂತ ವಿಷಯ ಆಗಿದೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಒಂದು ಮಾಹಿತಿಯಾಗಿತ್ತು. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ತಪ್ಪದೆ ಈ ವಿಡಿಯೋನ ನೋಡ್ತಾ ಇರಿ, ಈ ವಿಡಿಯೋನ ಶೇರ್ ಮಾಡ್ತಾ ಇರಿ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ಎಲ್ರಿಗೂ ಕೂಡ ಧನ್ಯವಾದಗಳು.